ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನಾಳೆ ಒಂದು ಮೈಲಿಗಲ್ಲು.
ಸರ್, ಒಂಚೂರು ಹಿಂದೆ.
ಹಿಂದೆ
ಏನ ಮೇಡಮ್?
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಆಲ್ಮಟ್ಟಿಗೆ ಭೂಮಿ ಪೂಜೆ ಮಾಡಿದ್ರು. ಅಬ್ದುಲ್ ಕಲಾಂ ರವರು 2006ರಲ್ಲಿ ಅದನ್ನ ಪೂಜೆ ಮಾಡಿದ್ರು, ಉದ್ಘಾಟನೆ ಮಾಡಿದ್ರು. 2014 ಮಾರ್ಚ್ 5ನೇ ತಾರೀಕು ಸಿದ್ದರಾಮಯ್ಯನವರು ಇದನ್ನ ಶಂಕುಸ್ಥಾಪನೆ, ಭೂಮಿ ಪೂಜೆ ಚಿಕ್ಕಬಳ್ಳಾಪುರದಲ್ಲಿ ವೀರಪ್ಪ ಮೊಯ್ಲಿಯವರು ಹಾಗೂ ಸಂಸತ್ ಸದಸ್ಯರು ಎಲ್ಲ ಸೇರಿ ಅದನ್ನ ಮಾಡಿದ್ರು.
ಸರ್, ಒಂಚೂರು ರೈಟ್ ಹೋಗು. ಅಣ್ಣ, ಅಲ್ಲಾಡ್ಸ್ಬೇಡ ಅಣ್ಣ.
10 ವರ್ಷ ಕಳೀತು. ಬೇಕಾದಷ್ಟು ಟೀಕೆ ಟಿಪ್ಪಣಿಗಳೆಲ್ಲ ಕೇಳಿದ್ದೇವೆ. ಟೀಕೆಗಳು ಸಾಯ್ತದೆ, ಕೆಲಸಗಳು ಉಳಿತದೆ ಅಂತ ನನ್ನ ಮಾತು. ಇವತ್ತು ನಾನು ಈ ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ ಇನ್ನೇನು 1.75 ವರ್ಷ ಇದೆ. ಈಗ ತೆಗೆದುಕೊಂಡ್ಮೇಲೆ ಏನಾದ್ರು ಮಾಡಿ ಈ ಸೀಸನ್ ನೀರು ಮಾಡಿ ತೆಗಿಲೇಬೇಕು ಅಂತೇಳಿ ಸಂಕಲ್ಪ ಮಾಡಿದ್ವಿ. ಇವತ್ತು ಪಶ್ಚಿಮ ಘಟ್ಟದಿಂದ ಬಯಲುಸೀಮೆ ಪ್ರದೇಶಕ್ಕೆ ನೀರನ್ನ ತೆಗೆದುಕೊಂಡು ಹೋಗುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈಗ 123 ಕಿಲೋಮೀಟರ್ ನೀರು ಮಾಡಿ ಟಾಸ್ಕ್ ಮಧ್ಯ ಒಂದಷ್ಟು ಫಾರೆಸ್ಟ್ಗೆ ಅಲ್ಲಿ ಇನ್ನ ಸ್ವಲ್ಪ ಕೆಲಸ ಇದೆ, ಅದನ್ನ ಹೇಳ್ತೀನಿ ಕೆಲಸ ಇದೆ. ಅದಾದ್ಮೇಲೆ ತುಮಕೂರು ಬಾರ್ಡರ್ವರೆಗೂ ನೀರು ಬರ್ತದೆ. ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಯಾರು ಮಧ್ಯೆ ನೀರು ಪೂಲ್ ಮಾಡಬಾರ್ದು ಅಂತೇಳಿ ಒಂದು ಹೊಸ ಕಾನೂನು ಕೂಡ ನಾವು ತೆಗೆದುಕೊಂಡು ಬೈ ಹುಕ್ ನಾವು ಮಾಡ್ತೀವಿ. ಕೆಲವೊಂದು ಅನುಮಾನ ಇದೆ, ನೀರು ಸಾಕಾಗ್ತಿರೋದು ಲಾಸ್ಟ್. ಅದಕ್ಕೋಸ್ಕರ ನಾವು ಕೋಲಾರ ಜಿಲ್ಲೆಯಲ್ಲಿ ಏನ್ ಮಾಡಿದ್ವಿ ಅಂದ್ರೆ, ಕೋಲಾರ ಚಿಕ್ಕಬಳ್ಳಾಪುರ ಪೈಪ್ ತಗೊಂಡ್ಬಂದಿದ್ದೀವಿ, ಪೈಪಲ್ಲೇ ತೆಗೆದುಕೊಂಡು ತುಮಕೂರಲ್ಲಿ ಕೆಲವು ಕೆರೆಗಳನ್ನ ತುಂಬುವಂತದ್ದು ಇದೆ. ಏನಪ್ಪಾ ಅಂತಂದ್ರೆ, ಕುಡಿಯೋ ನೀರಿಗೋಸ್ಕರ ಅರ್ಧ ಕೆರೆನ ಈ ಅಂಡರ್ಗ್ರೌಂಡ್ ವಾಟರ್ಗೋಸ್ಕರ ಸ್ವಲ್ಪ ನೀರನ್ನ ತುಂಬುವಂತ ವಿಚಾರ ಇದೆ. ಸೊ ಕೆರೆ ತುಂಬಲು 9 TMC, ಕುಡಿಯೋ ನೀರಿಗೆ 14 TMC, ಒಟ್ಟು 24 TMC ನಾವು ಇಲ್ಲಿ ಉಪಯೋಗಿಸ್ಕೊತಾ ಇದ್ದೀವಿ. ಸೊ ಬರೀ ಹೆಡ್ ವರ್ಕ್ಗೆ ಸುಮಾರು 4,000 ಚಿಲ್ಲರೆ ಲಿಫ್ಟ್ ಕಾಂಪೌಂಡ್ಗೆ ಬಂಡವಾಳ ಹಾಕಿದ್ವಿ. ದೊಡ್ಡ ದೊಡ್ಡ ಮೋಟ್ರು ನೋಡಿದಿರಿ, ಇಲ್ಲಿ ಬರೀ 2 3 ಮಾತ್ರ ಇದೆ. ಇಲ್ಲಿ ನೀವು ನೋಡ್ತಾ ಇರುವಂತ ಪೈಪ್ಗಳಲ್ಲಿ ಎಲ್ಲ ನಾಳೆ ನೀರೆಲ್ಲ ಬರ್ತದೆ. 8ಕ್ಕೆ 5 3 ನಾಳೆ ಪ್ರಾರಂಭ ಮಾಡ್ತೀವಿ.
ಈಗಾಗಲೇ ಟ್ರಯಲ್ ರನ್ ಎಲ್ಲ ನಾನು ಆಲ್ರೆಡಿ ಮಾಡಿದ್ದೀನಿ. ಇನ್ನು ಏನಾದ್ರು ವಿಚಾರ ಇದ್ರೆ, ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ರೆ ಸೆಪರೇಟ್ ಮಾಡ್ತೀನಿ. ನಾನು ಬಿಜೆಪಿಯವರಿಗೆ ಈಗ ಉತ್ತರ ಕೊಡೋದು, ನಿಮ್ಮ ಕ್ಯಾಮ್ರಾ, ನಿಮ್ಮ ಪೆನ್ನು ಎಲ್ಲ ಕೊಡ್ಬೇಕು. ಅವ್ರಿಗೆ ಅಸೆಂಬ್ಲಿಲಿ ಊಟ ಮಾಡೋಣ, ಈಗ ಬೇಡ. ಈಗ ಟೈಮು, ಈಗ ಒಳ್ಳೆ ಸಂದರ್ಭ, ಶುಭ ಸಂದರ್ಭ, ಗೌರಿ ಹಬ್ಬ, ಅದಾದ್ಮೇಲೆ ಗಣೇಶನ ಹಬ್ಬ, ಎಲ್ಲ ವಿಘ್ನಗಳನ್ನ ನಿವಾರಣೆ ಮಾಡುವಂತೇಳಿ ವಿಜಯಕ್ಕೆ ನಾಯಕ ವಿನಾಯಕನ ಹಬ್ಬವನ್ನ ನಾಳಿದ್ದು ಆಚರಣೆ ಮಾಡ್ತಾ ಇದ್ದಾರೆ. ಸೊ ಅವನಿಗೂ ಪ್ರಾರ್ಥನೆ ಮಾಡೋದಿದೆ. ಸೊ ಈಗ ಗಂಗೆ ಗೌರಿ ಇಬ್ರು ಕೂಡ ಜೊತೆ ಸೇರಿದ್ರು. ನಾಳೆ ಬೆಳಗ್ಗೆ ಗಂಗೆ ಪೂಜೆನ ನಾಳೆ ಬೆಳಗ್ಗೆ ಮಾಡ್ತೀವಿ. ಇದು ಒಳ್ಳೊಳ್ಳೆ ಮಾತಾಡೋಣ, ಒಳ್ಳೊಳ್ಳೆ ವಿಚಾರ ಆಡೋಣ. ಇದನ್ನ ಟೈಮ್ ವೇಸ್ಟ್ ಮಾಡೋದು ಬೇಡ. ನಾವು ಬೇರೆ ವಿಚಾರ ಎಲ್ಲ ಮಾತಾಡೋಕೆ ನಮ್ಮ ಸಂದರ್ಭನ ಬಸವಣ್ಣವ್ರು ಹೇಳ್ತಾರಲ್ಲ, ನುಡಿದರೆ ಮುತ್ತಿನ ಹಾರದಂತಿರಬೇಕು ಮಾಣಿಕ್ಯ. ಒಂದೊಂದು ಮಾತು ಕೂಡ ಅದಕ್ಕೆ ಬಹಳ ಅರ್ಥ ಇರ್ಬೇಕು. ಇಂತಹ ಶುಭ ಸಂದರ್ಭದಲ್ಲಿ ಅಶುಭವಾದ ಮಾತನ್ನ ಆಡುದು ಬೇಡ.
ಸರ್, 7 ಜಿಲ್ಲೆ
ಅಲ್ಲಿ ಕೊರಟಗೆರೆ, ದೊಡ್ಡಬಳ್ಳಾಪುರ ಮಧ್ಯದಲ್ಲಿ ಒಂದು ಪ್ಲಾನ್ ಇತ್ತು. ಬಿಜೆಪಿ ಗೌರ್ಮೆಂಟ್ ಅವರು ಸ್ವಲ್ಪ ಆಲ್ಟರೇಷನ್ ಮಾಡಿದ್ದಾರೆ. ನಾನು ಇದಾದ್ಮೇಲೆ ಸ್ವಲ್ಪ ಅಲ್ಲೆಲ್ಲ ವಿಸಿಟ್ ಮಾಡ್ತೀನಿ. ಫಸ್ಟ್ ನೀರಿನ ಕ್ಷೇತ್ರದಲ್ಲಿ ಆಮೇಲೆ ಅದನ್ನೆಲ್ಲ.
ಸರ್, ಈಗ ಮೊದಲನೇ ಹಂತದಲ್ಲಿ ಗ್ರಾವಿಟಿ ಮೂಲಕ ಎಷ್ಟು ಕಿಲೋಮೀಟರ್ ನೀರು ಹೋಗುತ್ತೆ ಮತ್ತೆ ಎಲ್ಲೆಲ್ಲಿ ಪಂಪ್ ಆಗುತ್ತೆ?
ಎಲ್ಲೆಲ್ಲಿ ಹೋಗ್ತದೆ ಎಲ್ಲ ನಿಮ್ ಕ್ಯಾಮ್ರಾ ತೋರಿಸ್ಬಿಟ್ಟಿದೆ. ನನ್ ಬಾಯಲ್ಲಿ ನೀವು ನೋಡಕ್ ಹೋಗ್ಬೇಡಿ. ಈಗ ನಾವು ಡಿಸೆಂಬರ್ ಅಷ್ಟೊತ್ತಿಗೆ 5 TMC ನೀರ್ನ ತುಮಕೂರು ಬಾರ್ಡರ್, ಅಲ್ಲ, ಈಗ ವಿ ಸಾಗರಕ್ಕೆ ಹೋಗ್ಬಿಡ್ತದೆ.
ಈಗ ಅದೇ ಆಮೇಲೆ ತುಮಕೂರು.
ಆಮೇಲೆ ತುಮಕೂರ್ಗೆ ಅಲ್ಲಿ ಕೆಲವು ಅಲ್ಲಿ ಜಮೀನು, ಫಾರೆಸ್ಟ್ ಜಮೀನು ಕೊಡ್ತಾ ಇದಾರೆ. ಈಗ ನಮ್ಮ ಹಾಸನ ಕೊಟ್ಟಿದ್ದಾರೆ. ನಾನು ಒಂದು ಒಳ್ಳೇದೇನಪ್ಪಾ ಅಂದ್ರೆ ಇಲ್ಲಿ ಒಳ್ಳೆ ಆಫೀಸರ್ಸ್ ಇದ್ದಾರೆ. ನಾನು ಲಾಸ್ಟ್ ಟೈಮ್ ಬಂದಾಗ ಪಾಪ DC, SP, ಆಮೇಲೆ ನಮ್ಮ CEO, local ನಮ್ಮ ಅಧಿಕಾರಿಗಳು ಎಲ್ಲ ಕೋಪರೇಟ್ ಮಾಡ್ತಾರೆ. ಕೆಲವರೆಲ್ಲ ಬಹಳ ತೊಂದರೆ ಕೊಡ್ತಾ ಇದ್ರು. ಇವ್ರು ಕೇಳಿ, ಲೋಕಲ್ ಪ್ರೆಸ್ ಅವ್ರು ಕೇಳಿ ಹೇಳ್ತಾರೆ. ನಾವು ಅದಕ್ಕೆ ಎಲ್ಲ ಲೆಕ್ಕಾಚಾರ ಹಾಕಿ ಅದು ಯಾವ್ದೋ ಎಸ್ಟೇಟ್ ಅವ್ರು ತೊಂದರೆ ಕೊಡ್ತಾ ಇದ್ರು, ದೊಡ್ಡ ದೊಡ್ಡ ಎಸ್ಟೇಟ್ ಅವ್ರನ್ನ ಇದೆಲ್ಲ ಅವ್ರಿಗೆ ಲೆಟರ್ ಬೋರ್ಡ್ ರೆಡಿ ಮಾಡಿ ಕ್ಲಿಯರ್ ಮಾಡಿ ಈಗ ಬೆಳಿಗ್ಗೆ ಪೂಜೆ ಮಾಡ್ತಾ ಇದೀವಿ. ನೀವೆಲ್ಲ ಬಂದಿದ್ದೀರಿ, ಬಹಳ ಸಂತೋಷ. ದಯವಿಟ್ಟು ಚೆನ್ನಾಗಿ ಈ ಒಂದು ಪರಿಸರನ ಚೆನ್ನಾಗಿ ಒಳ್ಳೆ ಗಾಳಿ ಹವಾ ತಗೊಳ್ಳಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.